ಎಲ್ರಿಗೂ ನಮಸ್ಕಾರ. ಇವತ್ತು ತಿಮ್ಮರಾವುತನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಕನಕದಾಸರ ಜಯಂತಿಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ಆ, ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರುವಂತಹ ವೆಂಕ್ ವೆಂಕಟರಮಣಪ್ಪ ಅವರು ಇದ್ದಾರೆ. ಮಾಜಿ ಆ, ಅದೇ ರೀತಿ ಉಪಾಧ್ಯಕ್ಷರಾಗಿರುವಂತಹ ಮಂಜಣ್ಣ ಅವರಿದ್ದಾರೆ. ಮಾಜಿ ಆ, ಅಧ್ಯಕ್ಷರಾಗಿರುವಂತಹ ನಾರಾಯಣ ಸೋಮಣ್ಣ ಅವರಿದ್ದಾರೆ. ಮತ್ತೆ ಎಲ್ಲ ನಮ್ಮ ಆ, ಕರುವರೆಡ್ಡಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರಾಗಿರುವಂತಹ ಶೋಭಾ ರಾಮಪ್ಪ ಅವರು ಇದ್ದಾರೆ. ಎಲ್ಲ ಆ, ಗ್ರಾಮ ಪಂಚಾಯತಿ ಸಿಬ್ಬಂದಿಯವರಿದ್ದಾರೆ. ಇವತ್ತು ಆ, ಒಂದು ರೀತಿಯ ಸಂಭ್ರಮದ ದಿನ. ಕನಕದಾಸರು ಅಂತಂದ್ರೆ ಈ ನಾಡಿನಲ್ಲಿ ಬಹಳ ಅದ್ಭುತವಾದಂತಹ ಜ್ಞಾನ, ಒಂದು ಸುಮಧುರವಾದಂತಹ ಒಂದು ಸಂಗೀತ, ಆ, ಅದ್ಭುತವಾದಂತಹ ಸಾಹಿತ್ಯ, ಹಲವಾರು ಆ, ಶತಮಾನಗಳ ಹಿಂದೆನೆ ಈ ನಾಡಿನಲ್ಲಿ ಶೋಷಿತರ ಪರವಾಗಿ ಎದ್ದಂತಹ ಬಹಳ ಶೋಷಣೆ ವಿರುದ್ಧವಾಗಿ ಎದ್ದಂತಹ ಬಹಳ ದೊಡ್ಡ ಆ, ಪ್ರತಿಭಟನೆ ಮತ್ತು ಧ್ವನಿ. ಹಾಗಾಗಿ ನಾವು ಯಾವುದೇ ಒಂದು ಆ, ಕನಕದಾಸರು ಆ, ಹೇಳ್ತಾ ಒಂದು ಮಾತನ್ನು ಹೇಳ್ತಾರೆ, ಕುಲ ಕುಲವೆಂದು ಒಡೆದಾಡಿದಿರಿ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಅನ್ನುವಂತಹ ಒಂದು ಪ್ರಶ್ನೆಯನ್ನ ಆ, ಹದಿನೈದು ಹದಿನಾರನೇ ಶತಮಾನದಲ್ಲೇ ಅವರು ಸಮಾಜಕ್ಕೆ ಹಾಕ್ತಾರೆ. ಬಂಧುಗಳೇ, ನಮ್ಗೆಲ್ಲ ಕೂಡ ಗೊತ್ತು, ಈಗಿನ ಕಾಲದಲ್ಲೂ ಕೂಡ ಈಗ ಇಪ್ಪತ್ತೊಂದನೇ ಶತಮಾನದಲ್ಲಿದ್ದೀವಿ. ಈಗ ನಮ್ಮ ದೇಶದಲ್ಲಿ ಯಾವ ರೀತಿಯ ಜಾತಿ ವ್ಯವಸ್ಥೆ ಆ, ವಿಜೃ ವಿಜೃಂಭಿಸ್ತಾ ಇದೆ ಅನ್ನುವಂತಹ ಒಂದು ವಿಚಾರವನ್ನ ನಾವೆಲ್ಲರೂ ಕೂಡ ನೋಡಬಹುದು. ಆ, ಈ ಆ, ಇತ್ತೀಚಿನ ದಿನಗಳಲ್ಲಿ ಮೊನ್ನೆ ಮೊನ್ನೆನೆ ಈ ತುಮಕೂರು ಡಿಸ್ಟಿಕ್ ಕೊರಟಗೆರೆ ತಾಲೂಕಲ್ಲಿ ಯಾವುದೋ ಒಂದು ಮಗು ಆ, ತ- ತೀರ್ಕೊಂಡ್ಬಿಡತ್ತೆ, ಆರು ತಿಂಗಳ ಮಗು. ಆ ಮಗುವನ್ನ ಸ್ಮಶಾನದ ಜಾಗನೇ ಅದು. ಆ ಸ್ಮಶಾನದ ಜಾಗನೇ ಯಾರೋ ಒಬ್ಬರ ಮೇಲ್ಜಾತಿಯ ಆ, ವ್ಯಕ್ತಿಯ ಜಮೀನಿನ ಪಕ್ಕ ಉಳ್ತಾರೆ. ಆದ್ರೆ ಇಲ್ಲ, ಇವ್ ಕೆಳಜಾತಿಯವರು ನೀನ್ ಇಲ್ಲ ಉಳಿದೀಯ ಅಂತ ಹೇಳ್ಬಿಟ್ಟು ಆ ಮಗುನ, ಆ ಊತಿದ್ದ ಮಗುನ ಎತ್ತಿ ಕೈ ಕೊಟ್ಬಿಡ್ತಾರೆ. ಮತ್ತೆ ಎಲ್ಲಾದ್ರೂ ಒಂದು ವಿಜೃಂಭಣೆಯಿಂದ ಮದುವೆ ಮಾಡ್ಕೊಂಡ್ರೆ ಅವ್ರಿಗೆ ಊರಿನ ಊರಿನಿಂದ ಬ- ಬಹಿಷ್- ಬಹಿಷ್ಕರಣೆ ಹಾಕುವಂತದ್ದಾಗ್ಲಿ, ಮತ್ತೆ ಯಾವ್ದಾದ್ರು ಒಂದು ದೇವ ದೇವಸ್ಥಾನ ಒಳಗಡೆ ಹೋದಾಗ ಆ ಊರಿನಿಂದ ಬಹಿಷ್ಕಾರ ಬಹಿಷ್ಕಾರ ಹಾಕಿ ಮತ್ತೆ ಅಲ್ಲಿ ದಂಡ ವಿಧಿಸೋದಾಗ್ಲಿ, ಈ ರೀತಿಯಾದಂತಹ ಒಂದು ಅಮಾನವೀಯ ಕೃತ್ಯಗಳು ನಡೀತಾ ಇರುವಂತ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಕನಕದಾಸರ ಬಗ್ಗೆ, ಅವರ ಸಿದ್ಧಾಂತದ ಬಗ್ಗೆ, ಅವರ ವಿಚಾರಗಳ ಬಗ್ಗೆ ನಾವೆಲ್ಲರೂ ಕೂಡ ತಿಳ್ಕೋಬೇಕು. ನಾವೆಲ್ಲ ಕೂಡ ಏನ್ ಮಾಡಿದೀವಿ ಅಂತಂದ್ರೆ, ಆ, ಒಬ್ಬೊಬ್ಬ ಮಹಾನ್ ವ್ಯಕ್ತಿಯನ್ನ ಒಂದು ಜಾತಿಗೆ, <coughs> ಒಂದು ಜಾತಿಯ ಕೊಠಡಿಯಲ್ಲಿ ಹಾಕ್ಬಿಟ್ಟು ಬಂಧಿಸ್ಬಿಟ್ಟಿದೀವಿ. ಆ ಕನಕದಾಸರನ್ನ ಕುರುಬ ಜಾತಿಗೆ, ಕುವೆಂಪು ಅವ್ರನ್ನ ವಕೀಲರ ಜಾ- ವಕೀಲರ ಜಾತಿಗೆ, ಅಂಬೇಡ್ಕರ್ ಅವ್ರನ್ನ ಒಂದು ಜಾತಿಗೆ, ಆ, ಬಸವಣ್ಣವ್ರನ್ನ ಒಂದು ಜಾತಿಗೆ, ಈ ರೀತಿಯಾದಂತಹ ಮಹಾನ್ ವ್ಯಕ್ತಿಗಳನ್ನ ಜಾತಿ ಯಾವ ಜಾತಿ ವ್ಯವಸ್ಥೆಯ ವಿರುದ್ಧ ಯಾರು ಆ, ಧ್ವನಿ ಎತ್ತಿದ್ರೋ ಅವ್ರನ್ನೆಲ್ಲ ಕೂಡ ಒಂದು ಜಾತಿಗೆ ಸೀಮಿತ ಮಾಡಿರುವಂತದ್ದು ಇದೆಯಲ್ಲ, ನಮ್ಮ ದೇಶದ ಹಿನ್ನಡೆ ಇದು. ಯಾ-, ಯಾಕೆ ಅಂತಂದ್ರೆ ಇಡೀ ಪ್ರಪಂಚದಾದ್ಯಂತ ಬೇರೆ ದೇಶಗಳು ಈಗ ಸ್ಪೇಸ್ ಎಕ್ಸ್ ಅನ್ನುವಂತ ಒಂದು ಸಂಸ್ಥೆ ಅವು ಇಂಟರ್, ಆ, ಇಂಟರ್ ಪ್ಲಾನೆಟರಿ ಟೂರಿಸಂ ನ ಯೋಚನೆ ಮಾಡ್ತಾ ಇದ್ದಾವೆ. ಅಂದ್ರೆ ಮಂಗಳ ಗ್ರಹಕ್ಕೆ, ಮಂಗಳ ಗ್ರಹಕ್ಕೆ, ಚಂದ್ರಗ್ರಹಕ್ಕೆ ಎಲ್ಲ ಟ್ರಿಪ್ ಹೋಗುವಂತ ಒಂದು ಇದನ್ನ ಈಗ ಪ್ಲಾನ್ ಮಾಡ್ತಾ ಇದ್ದಾರೆ ಅವರು. ಅವ್ರು ಆ ರೀತಿ ಯೋಚನೆ ಮಾಡ್ತಿದ್ರೆ ನಾವ್ ಯಾವ ರೀತಿ ಯೋಚನೆ ಮಾಡ್ತಿದ್ದೆ? ನಿಂದ್ಯಾವ ಜಾತಿ, ನಿಂದ್ಯಾವ ಜಾತಿ ಅಂತ ಯೋಚನೆ ಮಾಡ್ತಿದೀವಿ. ಇದೆಲ್ಲ ಕೂಡ ನಮ್ಮ ಇಡೀ ದೇಶದ ಹಿನ್ನಡೆ ಮತ್ತು ನಮಗೂ ಕೂಡ ವೈಯಕ್ತಿಕವಾದಂತ ಹಿನ್ನಡೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಇಂತಹ ಮಹಾತ್ಮ, ಈಗ ಕನಕದಾಸರ ಜಯಂತಿ ಬರೀ ಕುರುಬರ್ಗ್ ಮಾತ್ರ ಅಂತ ನಾವು ಆ, ಸೀಮಿತ ಮಾಡಿಬಿಟ್ರೆ ಬೇರೆ ಯಾರು ಜಾತಿಗಳು ಕೂಡ ಆ ಕಡೆ ನೋಡೋದಿಲ್ಲ ಅನ್ನುವಂಥದ್ದು ಇದೆಯಲ್ಲ, ಇದು ಇದು ಒಂದು ಒಂದು ರೀತಿಯ ಇದು ಅಜ್ಞಾನ ಇದು. ಹಾಗಾಗಿ ಕನಕದಾಸರ ಅವರ ವಿಚಾರಗಳಿದೆಯಲ್ಲ, ಹಲವಾರು ಹದಿನೈದು ಹದಿನಾರನೇ ಹದಿನಾರನೇ ಶತಮಾನದಲ್ಲೇ ಇವರ ವಿಚಾರಗಳು ಯಾವ ರೀತಿ ಕೆಲಸ ಮಾಡ್ತವೆ ಅಂತಂದ್ರೆ, ಅವರ ಅವರು ಜಾತಿ ಶೋಷಣೆಗೆ ಒಳಪಟ್ಟು ಜಾತಿ ಶೋಷಣೆ ವಿರುದ್ಧ ಆ, ಧ್ವನಿ ಎತ್ತದಂತಹ ಮಹಾನ್ ವ್ಯಕ್ತಿ, ಕ್ರಾಂತಿಕಾರಿ ಅವರು. ಯಾಕೆಂತಂದ್ರೆ ಆ ಕನಕದಾಸರು ಒಬ್ಬ ನಾಯಕರಾಗಿರುವಂತಹ ಒಂದು ಸಂದರ್ಭ ಬರುತ್ತೆ. ಅಂದ್ರೆ ಕನಕನಾಯಕ ಅನ್ನುವಂತಹ ಒಂದು ಹೆಸರು ಕೂಡ ಇದೆ ಅವರಿಗೆ. ಅಂದ್ರೆ ಆ ಅಲ್ಲಿರೋ ಅಲ್ಲಿದ್ದಂತಹ ಒಂದು ಜನಾಂಗಗಳನ್ನ ಆಳ್ತಾ ಇದ್ದಂತಹ ಒಬ್ಬ ಯೋಧ, ಖಡ್ಗ ಆ, ಇಟ್ಕೊಂಡ ಖಡ್ಗ ಇಟ್ಕೊಂಡು ದೊರೆ ಆ- ಆಗಕ್ಕೆ ಹೋದಂತಹ ಕನಕದಾಸರು ಕೊನೆಗಾಗಿದ್ದು ದಾಸರು. ಯಾಕೆ ಅಂತಂದ್ರೆ ಜೀವನದ ಬಗ್ಗೆ, ಆ ಜೀವನದ ಮೇಲೆ ತಾ ಒಂದು ಒಂದು ರೀತಿಯ ಆ, ಜಿಗುಪ್ಸೆ ಉಂಟಾಗಿ ನಾನು ದಾಸನಾಗ್ತೀನಿ, ಶ್ರೀಹರಿಯ ಭಕ್ತನಾಗ್ತೀನಿ, ದಾಸನಾಗ್ತೀನಿ ಅನ್ನುವಂತಹ ಒಂದು ಮಾತನ್ನು ಹೇಳ್ತಾ ಅವರು ದಾಸರಾಗ್ತಾರೆ. ಅವರ ಮಾತುಗಳು, ಅವರ ಒಂದು ವಿಚಾರಗಳೇನಿದೆ ಇಡೀ ಆ, ನಾನು ಒಂದೇ ಒಂದು ಮಾತು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ರೂಮಿನ ನಾವು ನೆನೆಸ್ಕೊಂತೀವಿ. ರೂಮಿ, ಜಲಾಲುದ್ದೀನ್ ರೂಮಿ ಇಡೀ ಪ್ರಪಂಚದಾದ್ಯಂತ ಒಂದು ಪ್ರೀತಿಯ ಸಂದೇಶವನ್ನ ಸಾರದಂತಹ ಒಂದು ಆ, ಬಹಳ ದೊಡ್ಡ ಕವಿ, ಪ್ರೀತಿಯ ಕವಿ, ಒಲುಮೆಯ ಕವಿ. ಅವರು ಅವರನ್ನ ನಾವು ನೆನೆಸ್ಕೊಂತೀವಿ. ಆದ್ರೆ ಹದಿನೈದು ಹದಿನಾರನೇ ಶತಮಾನದಲ್ಲಿ ನೋಡ್ರಪ್ಪ, ಎಲ್ಲರೂ ಕೂಡ ಒಂದೇ ಜಾತಿ, ಮನುಷ್ಯ ಜಾತಿ. ನಾವು ತೆಲುಗುನಲ್ಲಿ ಒಂದು ಒಂದು ಪದ್ಯ ಬರುತ್ತೆ, ಆ చెల్లని సముద్ర గర్భం దాచిన బడబానలమెంతో ఆ నల్లని ఆకాశంలో కానరాని భాస్కరులెందరో ఓ ఆ మానవ ఈ మానవ రూపం కోసం జరిగిన పరిణామాలెన్నో, ఒక రాజుని గెలిపించుటకై ఒరిగిన నరకంఠాలెన్నో ಅನ್ನುವಂತ ಮಾತು ಬರುತ್ತೆ. ಅಂದ್ರೆ ಈ ಮಾನವ ಜನ್ಮ, ಅಂದ್ರೆ ಈ ಮಾನವ ರೂಪವನ್ನ ನಾವು ಪಡ್ಕೋಬೇಕು ಅಂತಂದ್ರೆ ಲಕ್ಷಾಂತರ ಆ, ವರ್ಷಗಳನ್ನ ನಾವು ಸವಿಸಿ ಇಲ್ಲಿವರೆಗೂ ಬಂದಿದ್ದೀವಿ. ಹಾಗಾಗಿ ಈ ಕನಿಷ್ಠ ಬುದ್ಧಿ ಏನಿದೆ, ಈ ಜಾತಿ ಅನ್ನುವಂತಹ ಒಂದು ವಿಷ ಬೀಜವನ್ನ ಕಿತ್ತು ಬಿಸಾಕ್ದಿರ ಇದ್ರೆ ನಾವು ಇಂತಹ ಮಹಾತ್ಮರಿಗೆ ಮಾಡುವಂತಹ ಅವಮಾನ, ಯಾವುದೇ ಜಾತಿಯವರಾಗಿರ್ಬೋದು. ನಾವು ಈ ಜಾತಿಯನ್ನೆಲ್ಲ ಕಿತ್ತು ಬಿಸಾಕ್ಬೇಕು. ಯಾ ಯ- ಯ- ಆ, ಯಾವಾಗವರೆಗೂ ನಾವು ಈ ಜಾತಿಯ ವಿಷ ಬೀಜವನ್ನ ಆ, ತಲೆಯಿಂದ ತೆಗೆದಾಕಲ್ವೋ ಅಲ್ಲಿವರೆಗೂ ಕೂಡ ನಾವು ಆ, ಉನ್ನತ ಮಟ್ಟಕ್ಕೆ ಚಿಂತನೆ ಮಾಡಕ್ಕೆ ಸಾಧ್ಯ ಆಗೋದಿಲ್ಲ, ಮತ್ತೆ ಈ ದೇಶದ ಏಳಿಗೆ ಸಾಧ್ಯ ಆಗೋದಿಲ್ಲ ಅನ್ನುವಂತ ಮಾತನ್ನ ಹೇಳ್ತಾ ಬಂಧುಗಳೇ, ನಾವೆಲ್ಲ ಕೂಡ ಕನಕದಾಸರು ಸರ್ವ ಜನಾಂಗಗಳಿಗೂ ಕೂಡ ಸೇರಿದಂತಹ ಮಹಾನ್ ಶ್ರೇಷ್ಠ ದಾಸರು.
ಅವರ ವಿಚಾರಗಳನ್ನ ನಾವೆಲ್ಲರೂ ಕೂಡ ತಿಳ್ಕೊಬೇಕು. ಮತ್ತೆ ಮುಖ್ಯವಾಗಿ ನಾವು ಗಮನಿಸ್ಬೇಕು ಅಂತ ಗ- ಗಮನಿಸ್ಬೇಕಾಗಿರೋದು, ಒಂದು ಜಯಂತಿ ಅಂತಂದ್ರೆ ಕೇವಲ ಅವರ ಫೋಟೋ ಇಟ್ಟು ಹಾರ ಹಾಕ್ಬಿಟ್ಟು ಪುಷ್ಪಾರ್ಚನೆ ಮಾಡ್ಬಿಟ್ಟು ಹೋಗ್ಬಿಡೋದಲ್ಲ. ನಿಜವಾಗ್ಲೂ ಕೂಡ ಅವರ ವಿಚಾರಗಳನ್ನ ನಾವು ತಿಳ್ಕೊಬೇಕು. ನಾನು ಬೆಂಗಳೂರಲ್ಲಿರೋದು, ಎಲ್ಲರೂ ಕೂಡ ನನ್ನನ್ನ ಒಂದು ರೀತಿಯ ಒಂದು ಮಗು ತರ, ಒಂದು ಸ್ನೇಹಿತರ ತರ ನೋಡ್ತಾರೆ. ಆ ಕಾರಣಕ್ಕೆ ಈ ಬಂದು ಒಂದೆರಡು ಮಾತು ಮಾತಾಡ್ಬೇಕು ಅನ್ನುವಂತ ಒಂದು ಇದರಿಂದ ನಾನು ಇಲ್ಲಿ ಬಂದಿದ್ದೀನಿ ಅಷ್ಟೇನೆ. ಹಾಗಾಗಿ ಬಂಧುಗಳೇ, ಈ ಕನಕದಾಸರನ್ನ ಮರ್ತೋಗಿರ್ತಾರೆ, ನಾವು ಇಡೀ ನಾಡು ಮರ್ತೋಗಿರತ್ತೆ. ಅಂದ್ರೆ ಅವರ ಆ, ಏನು ಅವರ ಕೀರ್ತನೆಗಳು ಮತ್ತು ಅವರ ಸಾಹಿತ್ಯ ಉಳಿದಿದೆ. ಬಟ್ ಅವರ ಜಾಗ ಏನಿದೆ ಕಾಗಿನೆಲೆಯಲ್ಲಿ ಅವರ ಸಮಾಧಿಯನ್ನು ಕಟ್ಟಬೇಕು ಅನ್ನುವಂತಹ ಒಂದು ಆ, ಪರಿಸ್ಥಿತಿ ಬಂದಾಗ Siddaramaiah ಮಾನ್ಯ ಮುಖ್ಯಮಂತ್ರಿಗಳಾದಂತಹ Siddaramaiah ನವರು ಮತ್ತೆ ರೇವಣ್ಣ ಎಚ್ ಎಂ ರೇವ ರೇವಣ್ಣ ಅವರು ವಿಶ್ವನಾಥ್ ಅವರು ಇವರೆಲ್ಲ ಕೂಡ ಒಂದು ಮಠ ಕಟ್ಟಬೇಕು ಅಂತ ಹೋಗ್ತಾರೆ. ಆದ್ರೆ ಅಲ್ಲಿದ್ದಂತಹ ಆ, ಮ- ಮಠ ಕಟ್ಟಕ್ ಹೋದಾಗ ಏನು ಒಂದು ಕುರುಹುಗಳೇ ಇರೋದಿಲ್ಲ. ಆ ಆ ಸಮಯದಲ್ಲಿ ಆ, ನೋ- ನೋಡ್ರಿ ಕನಕದಾಸರ ಸಮಾಧಿ ಇಲ್ಲಿದೆ ಅಂತ ತೋರಿಸಿದಂತವ್ರು ಯಾರು ಗೊತ್ತಾ? ಮುಸಲ್ಮಾನ ಬಾಂಧವರು ಅಲ್ಲಿದ್ದಂತ ಆ, ತೋರಿಸ್ತಾರೆ ನೋಡಿ ನಮ್ಮ ಕಬರಸ್ತಾನ್ ಕಬರಸ್ತಾನ್ ಅಂತಂದ್ರೆ ಸ- ಸ್ಮಶಾನ ಅಂತ ಕರೀತಾರೆ ಅವರು. ಆ ಕಬರಸ್ತಾನದಲ್ಲಿ ನಿಮ್ಮ ಕನಕದಾಸರ ಆ, ಕನಕದಾಸರ ಸಮಾಧಿ ಇದೆ ನೋಡ್ ಬನ್ನಿ ಅಂತ ನೋಡಿದಾಗ ಅಲ್ಲಿ ಆ, ಅಲ್ಲಿ ಆ, ಅಗದು ಚೆಕ್ ಮಾಡ್ತಾರೆ, ಕನಕದಾಸರ ಕನಕದಾಸ ಅಂತ ಬರ್ದಿರತ್ತೆ. ಅಗದು ಚೆಕ್ ಮಾಡಿದ್ರೆ, ಆ ಮೂಳೆಗಳನ್ನೆಲ್ಲ ಚೆಕ್ ಮಾಡಿದ್ರೆ ಇದು ಕನಕದಾಸರ ಕಾಲದ್ದು ಅಂತ ಪುರಾತತ್ವ ಇಲಾಖೆಯವರು ಕನ್ಫರ್ಮ್ ಮಾಡ್ತಾರೆ. ಆ ಆ ರೀತಿಯ ಸೌಹಾರ್ದ ಬಾಂಧವವನ್ನ ಮುಸಲ್ಮಾನರು ಅಂದ್ರೆ ಮುಸಲ್ಮಾನರು ಉಳಿಸಿದ್ದಾರೆ. ಯಾರನ್ನ? ಕನಕದಾಸರನ್ನ. ಅವುಗಳೇ ನಾವು ಇದೀವಲ್ವಾ, ಕನಕದಾಸರ ಒಂದು ಕೀರ್ತನೆಗಳಿದೆಯಲ್ಲ, ಅದು ಇಡೀ ಕರ್ನಾಟಕ, ಇಡೀ ಆ, ವಿಶ್ವಾದ್ಯಂತ ಒಂದು ಅವರು ಅವರ ಇದಿದೆಯಲ್ಲ ಒಂದೇ ಒಂದು ಸಂದರ್ಭ ಹೇಳಿ ನಾನು ಮಾತು ಮುಗಿಸ್ತೀನಿ. ಅವರು ವ್ಯಾಸರಾಯರ ದಾಸ ಶೇಷರು ಆ, ರಾ- ಆಗಿರುವಂತ ವಾ- ವ್ಯಾಸರಾಯರ ಶಿಷ್ಯರಾಗಿರ್ತಾರೆ. ವ್ಯಾಸರಾಯರ ಶಿಷ್ಯರಾಗಿದ್ದಂತ ಸಂದರ್ಭದಲ್ಲಿ ವ್ಯಾಸರಾಯರು ಒಂದೇ ಒಂದು ಮಾತನ್ನ ಹೇಳ್ತಾರೆ, ಒಂದು ಕ್ವಶನ್ ಕೇಳ್ತಾರೆ. ನೋಡ್ರಪ್ಪ, ನಾನು ಇಷ್ಟೆಲ್ಲ ಸೇವೆ ಮಾಡ್ತಾ ಇದ್ದೀನಿ, ಇಷ್ಟೆಲ್ಲ ನಾನು ಸಾಹಿತ್ಯವನ್ನ ಬರಿತಾ ಇದ್ದೀನಿ, ನಾನೇನೋ ಸ್ವರ್ಗ ಸ್ವರ್ಗಕ್ಕೆ ಹೋಗ್ತೀನಾ ಅಂತ ಕೇಳಿದಾಗ ಎಲ್ಲ ಪುರಂದರ ದಾಸರನ್ನ ಒಳಗೊಂಡಂತೆ ಎಲ್ಲ ದಾಸರು ಅಲ್ಲಿ ಇರ್ತಾರೆ, ಎಲ್ಲರೂ ಕೂಡ ತಲೆ ಸು ತೆಗೆಸ್ಕೊಂಡು ಸುಮ್ಮನೆ ಆಗ್ಬಿಡ್ತಾರೆ. ಆದ್ರೆ ಈ ಕನಕದಾಸರು ಬಹಳ ಬಹಳ ಅಂದ್ರೆ ಬಹಳ ಆಕ್ಟಿವ್ ಆಗಿದ್ದಂತಹ ಒಂದು ಆ, ವ್ಯಕ್ತಿ ಆ ಒಂದು ಕಾಲದಲ್ಲಿ. ಆಗ ನೀನ್ ಹೇಳು ಆ, ಎಲ್ಲರೂ ಸೈಲೆಂಟ್ ಆಗಿದ್ರೆ ನೀನ್ ಹೇಳಪ್ಪ, ನಾನೇನು ಸ್ವರ್ಗಕ್ಕೆ ಹೋಗ್ತೀರಾ ಅಂತ ಕೇಳಿದಾಗ ಆ ಗುರುಗಳೇ, ನಾನು ಎಂಬುದು ಹೋದರೆ, ನಾನು ಹೋದರೆ ಹೋದೇನು ಅಂತ ಒಂದು ಮಾತನ್ನ ಹೇಳ್ತಾರೆ ಅವರು. ಅಲ್ಲಿದ್ದಂತ ಎಲ್ಲ ದಾಸರಿಗೂ ಕೂಡ ಕೋಪ ಬಂದ್ಬಿಡುತ್ತೆ. ಏನಪ್ಪ ಗುರುಗಳು, ಬಹಳ ದೊಡ್ಡ ಗುರುಗಳನ್ನ ಅಲ್ಲಿ ಮುಂದೆ ಇಟ್ಕೊಂಡು ನೀವು ನಾನು ಹೋದ್ರೆ ಹೋಗ್ತೀನಿ ಅಂತ ಹೇಳ್ತಿದ್ಯಲ್ಲ, ನಿನಗೆ ಎಷ್ಟು ಕೋಪ ನಿನಗೆ ಅಂತೇಳಿ ಹೊಡೆಯಕ್ ಹೋಗ್ತಾರೆ ಇವ್ರು ವ್ಯಾಸರಾಯರು. ಇರಪ್ಪ ಇರಪ್ಪ, ಕನಕ ಏನಾದ್ರೂ ಒಂದು ಮಾತು ಹೇಳಿದ್ದಾರೆ ಅಂತಂದ್ರೆ ಅದಕ್ಕೆ ಬಹಳ ದೊಡ್ಡ ಅರ್ಥ ಇರುತ್ತೆ. ಏನಪ್ಪ ಕನಕದಾಸ ಈ ರೀ- ಆ, ಈ ಮಾತಿನ ಆ, ಅರ್ಥ ಏನು ಅಂತ ಹೇಳಿದಾಗ ಅವ್ರು ಹೇಳ್ತಾರೆ, ನಾನು ಎಂಬ ಅಹಂಕಾರ ಯಾವತ್ತು ಹೋಗತ್ತೋ ಅವಾಗ ನಾವು ಸ್ವರ್ಗಕ್ಕೆ ಹೋಗಕ್ಕೆ ಸಾಧ್ಯ ಆಗತ್ತೆ, ಅವಾಗ ಮಾತ್ರ ನಾವು ಮುಕ್ತಿ ಹೊಂದಕ್ ಸಾಧ್ಯ ಆಗತ್ತೆ ಅನ್ನುವಂತಹ ಬಹಳ ಪರ್ಸನಾಲಿಟಿ ಡೆವಲಪ್ಮೆಂಟ್ ಅಂತ ಮಾತಾಡಿದ್ದೆ ನಾವು ಇಪ್ಪತ್ತೊಂದನೇ ಶತಮಾನದಲ್ಲಿ. ನಾನು ಕೂಡ ಪರ್ಸನಾಲಿಟಿ ಡೆವಲಪ್ಮೆಂಟ್ ಕೋಚ್ ನಾನು. ಆದ್ರೆ ಈಗ ಮಾತಾಡುವಂತ ಮಾತುಗಳೇನಿದೆ ಅವಾಗ್ಲೇ ಒಂದು ಜೀವನದ ತತ್ವ ಅಂದ್ರೆ ಎಷ್ಟೇ ದುಡ್ಡಿರ್ಬೋದು, ಎಷ್ಟೇ ಜ್ಞಾನ ಇರ್ಬೋದು, ಎಷ್ಟೇ ಅಧಿಕಾರ ಇರ್ಬೋದು, ನಾನು ಏ- ಅನ್ನುವಂತ ಒಂದು ಅಹಂಕಾರ ಬಂದ್ಬಿಟ್ರೆ ನಿನ್ನ ಒಂದು ಆ ಬೆಳವಣಿಗೆ ಅಲ್ಲೇ ಮುಗ್ದೋಗತ್ತೆ ಅನ್ನುವಂತಹ ಮಾತನ್ನ ಆ, ಕನಕದಾಸರು ಆ ಒಂದು ಸಂದರ್ಭದಲ್ಲಿ ಹೇಳ್ತಾರೆ. ಬಂಧುಗಳೇ, ನಾವೆಲ್ಲ ಕೂಡ ಅಷ್ಟೇ, ಯಾವುದೇ ಒಬ್ಬ ಮಹಾತ್ಮರನ್ನ ನಾವು ಯಾವುದೇ ಒಂದು ಜಾತಿಗಾಗ್ಲಿ, ಯಾವುದೇ ಒಂದು ಸಿದ್ಧಾಂತಕ್ಕಾಗ್ಲಿ, ಆ, ಯಾವುದೇ ಒಂದು ಧರ್ಮಕ್ಕಾಗ್ಲಿ ಸೀಮಿತ ಮಾಡಿದ್ರೆ ಆ, ನಾ ಕಳ್ಕೊಳ್ಳುವಂಥದ್ದು ಅವರೇನು ಕೂಡ ಕಳ್ಕೊಳ್ಳಲ್ಲ. ಯಾಕಂತಂದ್ರೆ ಭೂಮಿ ಆ, ಇರೋವರೆಗೂ ಕೂಡ ಅವರ ಒಂದು ಸಾಹಿತ್ಯ ಆಗ್ಲಿ, ಅವರ ಒಂದು ವಿಚಾರಗಳಾಗ್ಲಿ ಇದೇ ಇರತ್ತೆ. ಹಾಗಾಗಿ ಅವರೇನು ಕಳ್ಕೊಳ್ಳಲ್ಲ, ನಾವು ಕಳ್ಕೊಂತೀವಿ. ಯಾಕೆಂತಂದ್ರೆ ನಮಗ್ ತುಂಬಾ ಲಾಸ್ ಆಗ್ತಾ ಇರುತ್ತೆ. ಹಾಗಾಗಿ ಯಾವುದೇ ಮಹಾತ್ಮರನ್ನ, ಕನಕದಾಸನಾಗ್ಬೋದು, ಕು- ಕುವೆಂಪು ಅವ್ರನ್ನಾಗ್ಬೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನಾಗ್ಬೋದು, ಬುದ್ಧರನ್ನಾಗ್ಬೋದು, ಯಾರನ್ನೂ ಕೂಡ ಒಂದು ಜಾತಿಗೆ ಸೀಮಿತ ಮಾಡುವಂತಹ ಕೆಲಸ ನಾವ್ಯಾರು ಕೂಡ ಮಾಡಬಾರ್ದು. ಅವರು ಆ, ಸರ್ವ ಮನುಕುಲಕ್ಕೆ ಸೇರಿರುವಂತಹ ಮಹಾತ್ಮರು ಅನ್ನುವಂತಹ ಮಾತನ್ನ ಹೇಳ್ತಾ ಆ, ಮಾ- ಮಾತಾಡಕ್ಕೆ ತುಂಬಾ ವಿಚಾರಗಳಿದೆ ಸಮಯದ ಅಭಾವ ಇರೋದ್ರಿಂದ ಇಷ್ಟು ಮಾತ್ರ ಮಾತಾಡ್ತಾ ಎಲ್ಲ ಆ, ಬಂಧುಗಳು ಕೂಡ ಆ, ನಮಸ್ಕರಿಸಿ ನನ್ನ ಮಾತನ್ನ ಮುಗಿಸ್ತೇನೆ. ಆ, ಜೈ ಭಾರತ್ ಜೈ ಕರ್ನಾಟಕ ಜೈ ಕನಕದಾಸರು.